ಎಲ್ಲರಿಗೂ ನನ್ನ ನಮಸ್ಕಾರ. ನಾಳೆ ಶಿರಾ ತಾಲೂಕಿನಲ್ಲಿ ವಾಲ್ಮೀಕಿ ಜಯಂತಿಯನ್ನು ಸಾರ್ವತ್ರಿಕವಾಗಿ ಆಚರಿಸ್ತಾ ಇದ್ದಾರೆ. ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನು ಹೇಳೋದ್ರ ಜೊತೆಗೆ ನಾಳೆ ನಡೀತಕ್ಕಂಥ ಜಯಂತಿ ಉತ್ಸವದ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಎಲ್ಲೋ ಒಂದು ಕಡೆಗೆ ಈ ದೇಶಕ್ಕೆ ರಾಮಾಯಣವನ್ನು ಕೊಟ್ಟಂಥ ಆದಿಕವಿ ವಾಲ್ಮೀಕಿ ಮಹರ್ಷಿಗಳನ್ನ ಜಯಂತಿಯನ್ನು ಅತ್ಯಂತ ಸಂತೋಷದಿಂದ ನಾವೆಲ್ಲರೂ ಆಚರಿಸೋದ್ರ ಜೊತೆಗೆ ಅವರಿಗೆಲ್ಲ ಒಂದು ಕಡೆಗೆ ಆ ರಾಮಾಯಣವನ್ನು ನಮಗೆ ಕೊಟ್ಟಂಥ, ಮಹಾಕಾವ್ಯವನ್ನು ಕೊಟ್ಟಂಥ ಮಹರ್ಷಿಗಳಿಗೆ ನಮನವನ್ನು ಸಲ್ಲಿಸ್ತಕ್ಕಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಅತ್ಯಂತ ಗೌರವಪೂರ್ವಕವಾಗಿ ಮಾಡೋಣ. ನಾವೆಲ್ಲರೂ ಕೂಡ ನಾಳೆ ಅಲ್ಲಿ ಸೇರೋಣ, ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಎಲ್ಲರಿಗೂ ನಮಸ್ಕಾರ.